ಈ ಬೈಕ್ ಒಳಗಡೆ ಐದು ಕಲರ್ ಆಪ್ಷನ್ಸ್ ಅದಾವು. ಅವು ಯಾವ ಕಲರ್ ಆಪ್ಷನ್ಸ್ ಅಂತ ನೋಡಿದ್ರೆ gold with black, green with black, grey with black, red with black, blue with black, ಈ ತರ ಐದು ಕಲರ್ ಆಪ್ಷನ್ಸ್ ಈ ಬೈಕ್ ಒಳಗಡೆ ಸಿಗ್ತಾವೆ ನಿಮ್ಗೆ. ಎಲ್ಲಾ ಕಲರ್ಗಳು ಎಲ್ಲ ಶೋರೂಮ್ನಾಗೂ ಅವೈಲೇಬಲ್ ಇರೋದಿಲ್ಲ. ನಿಮ್ ನಿಯರ್ ಇರುವಂತ ಶೋರೂಮ್ಗೆ ಹೋಗಿ ಆ ಕಲರ್ ಅಲ್ಲಿ ಅವೈಲೇಬಲ್ ಐತೆ ಐತೆ ಇಲ್ಲ ಅನ್ನೋದನ್ನ ನೋಡ್ಕೊಂಡು ಡೆಲಿವರಿನ ತಗೊಳ್ಳಿ. ಒಂದ್ಸಲ ಬೈಕ್ನ ಸ್ಟಾರ್ಟ್ ಮಾಡಿ ಎಕ್ಸಾಸ್ಟ್ ನೋಟ್ ಯಾವ ತರ ಐತೆ ಅನ್ನೋದನ್ನ ಒಂದ್ಸಲ ಕೇಳಿಸ್ಕೊಳೋಣ. ಸ್ಟಾರ್ಟ್ ಮಾಡಿ. ಈ ತರ ಒಂದು ಸೌಂಡ್ ಈ ಬೈಕ್ ಒಳಗಡೆ ನಿಮಗೆ ಬರ್ತೈತಿ. ಒಂದ್ಸಲ ರೈಸ್ ಮಾಡ್ತೀನಿ, ಎಕ್ಸಾಸ್ಟ್ ನೋಟ್ ಯಾವ ತರ ಐತೆ ಅನ್ನೋದನ್ನ ಒಂದ್ಸಲ ಕೇಳಿಸ್ಕೊಳ್ಳಿ. ಈ ವಿಡಿಯೋನ ಮಾಡಲಿಕ್ಕೆ ಹೆಲ್ಪ್ ಮಾಡಿರುವಂಥವ್ರು ಹಾವೇರಿಯ ಮಹಾಂತ್ ಹೊಂಡಾ ಶೋರೂಮ್ನವರು. ಅವರಿಗೆ ಒಂದು ಸ್ಪೆಷಲ್ thanks ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಫ್ರಂಟ್ ಲುಕ್ಕಿಂದ ಸ್ಟಾರ್ಟ್ ಮಾಡಿದ್ರೆ ಹೆಡ್ಲೈಟ್ ವೈಸರ್ ಮ್ಯಾಗ ಹೊಂಡಾ ಸ್ಟಿಕ್ಕರನ್ನು ಕೊಟ್ಟಾರ. ಈ ಬೈಕ್ ಒಳಗಡೆ ಹೆಲೋಜನ್ ಹೆಡ್ ಲ್ಯಾಂಪ್ ಯೂಸ್ ಮಾಡ್ಯಾರ. ಫೋರ್ ಸೈಡ್ ಇಂಡಿಕೇಟರ್ಸ್ ಕೂಡ ಹೆಲೋಜನ್ ಬಲ್ಪ್ ಅದಾವು. ಇಲ್ಲೇ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಯೂಸ್ ಮಾಡ್ಯಾರ. ಹದಿನೇಳು ಇಂಚಿಂದು M R F tubeless tyres ಬರ್ತವು. ಇನ್ನು ಹದಿನೇಳು ಇಂಚಿಂದು ಬ್ಲ್ಯಾಕ್ ಫಿನಿಶ್ ಅಲಾಯ್ ವೀಲ್ಸ್ ಬರ್ತವು. One thirty M M drum brake use ಮಾಡ್ಯಾರ. ಇನ್ನು ಸೈಡ್ ಟ್ಯಾಂಕ್ ಕವರ್ ಮ್ಯಾಗ ಹೊಂಡಾ ಲೋಗೋದು ಸ್ಟಿಕರ್ನ ಹಾಕ್ಯಾರ. ಡ್ಯುವಲ್ ಟೋನ್ ಗ್ರಾಫಿಕ್ಸ್ ಯೂಸ್ ಮಾಡ್ಯಾರ. ಇನ್ನು ಈ ಬೈಕ್ ಒಳಗಡೆ ninety eight point ninety C C single cylinder air cooled engine ಬರ್ತೈತಿ. ಇಂಜನ್ ಮ್ಯಾಗ ಹೊಂಡಾ ಲೋಗೋನ ನೋಡ್ಬೋದು. ಇನ್ನು ಈ ಬೈಕ್ ಒಳಗಡೆ ಕಿಕ್ ಸ್ಟಾರ್ಟರ್ ಕೂಡ ನಿಮ್ಗೆ ಅವೈಲೇಬಲ್ ಐತಿ. ಶೈನ್ ಅಂತಂದು ಹೇಳಿ ಸ್ಟಿಕ್ಕರ್ ಕೊಟ್ಟಾರ, ಅದು ಡುವಲ್ ಟೋನ್ ಗ್ರಾಫಿಕ್ಸ್ ಜೊತೆಗೆ. ಈ ಕಡೆ ಟ್ಯಾಂಕ್ ಕವರ್ನಿಂದ ಈ ಕಡೆ ಫುಲ್ ಸೈಡ್ ಪ್ಯಾನಲ್ ಒಳಗಡೆ ಡುವಲ್ ಟೋನ್ ಗ್ರಾಫಿಕ್ಸ್ ಐತಿ. ಇನ್ನು ಹಿಂದ್ಗಡೆ ಡುವಲ್ ಸಸ್ಪೆನ್ಷನ್ ಬರ್ತವು. ಎಕ್ಸಾಸ್ಟ್ ಫುಲ್ ಕವರ್ ಐತಿ, ಕಾಲಿಟ್ರೆ ಸುಡಬಾರ್ದು ಅಂತೇಳಿ ಎಕ್ಸಾಸ್ಟ್ ಕವರ್ ಯೂಸ್ ಮಾಡ್ಯಾರ. ಹಿಂದ್ಗಡೆನೂ ಕೂಡ ನಿಮ್ಗೆ ಹದಿನೇಳು ಇಂಚಿನ ಅಲಾಯ್ ವೀಲ್ ಬರ್ತೈತಿ. ಹದಿನೇಳು ಇಂಚಿಂದ M R F tubeless ಟಯರ್ನ use ಮಾಡ್ಯಾರ. ಅದ್ರ ಹಿಂದ್ಗಡೆ drum brake one ten M M ಬರ್ತೈತಿ. ಹಿಂದ್ಗಡೆ ಟರ್ನ್ ಇಂಡಿಕೇಟರ್ಸ್ ಕೂಡ ಹೆಲೋಜನ್ ಬಲ್ಪ್ ಯೂಸ್ ಆಗ್ಯಾವು. ಇನ್ನು ಹಿಂದ್ಗಡೆ rear tail lamp halogen bulb ಐತಿ. ಇಲ್ಲೇ ನಂಬರ್ ಪ್ಲೇಟ್ ಹಾಕಕ್ಕೆ ಜಾಗ ಕೊಟ್ಟಾರ. ಇದ್ರೊಳಗಡೆ ಗ್ರಾಬ್ ರೀಲ್ ಕೂಡ ಫಿಟ್ ಅಂಡ್ ಫಿನಿಶ್ ಐತಿ. ಈ ಕಡೆ ಸಾರಿ ಗಾರ್ಡ್ ನೋಡ್ಬೋದು, ಚೈನ್ ಫುಲ್ ಕವರ್ ಐತಿ. ಅದರಿಂದ ಮೇಂಟೆನೆನ್ಸ್ ಕಾಸ್ಟ್ ಕೂಡ ನಿಮ್ಗೆ ಕಡಿಮೆ ಆಗ್ತೈತಿ. ಈ ಕಡೆ ಲೇಡೀಸ್ ಇಲ್ಲಾದ್ರೂ ಫುಟ್ ಇಡ್ಬೋದು, ಇಲ್ಲಾದ್ರೂ ಫುಟ್ ಇಡ್ಬೋದು. ಲೇಡೀಸ್ಗಳಿಗೆ ಸ್ಯಾರಿ ಗಾರ್ಡ್ ಯೂಸ್ ಐತಿ ಬೈಕ್ ಒಳಗಡೆ. ಇನ್ನು ಇದ್ರೊಳಗಡೆ ಫೋರ್ ಸ್ಪೀಡ್ ಮ್ಯಾನ್ಯುವಲ್ ಗೇರ್ಸ್ ಅದಾವು. ಈ ಗೇರ್ಸ್ ಜೊತೆಗೆ ನೀವು ಎಂಬತ್ತೈದರಿಂದ ತೊಂಬತ್ತು ಕಿಲೋಮೀಟರ್ ಒಂದು ಟಾಪ್ ಸ್ಪೀಡ್ ಹೋಗ್ಬೋದು. ಇನ್ನು ಟ್ಯಾಂಕಿನ ಈ ಕಡೆ ಕೂಡ ಇಲ್ಲೇ ಸ್ಟೈ ಶೈನ್ ಟಿಕರ್ ಸ್ಟೈ ಶೈನ್ ಟಿಕರ್
ಪ್ರಜ್ಞೆನೇ ಇಲ್ಲ ಅವ್ನಿಗೆ. ಏನಾಗಿದೆ ಅವನಿಗೆ?
ಈ ಕಡೆ ಸೈಡ್ ಪ್ಯಾನಲ್ ಮ್ಯಾಗ ಕೂಡ ನಿಮ್ಗೆ ಶೈನ್ ಸ್ಟಿಕರ್ ಅನ್ನು ಯೂಸ್ ಮಾಡ್ಯಾರ. ಅಲ್ಲೇ ಹೊಂಡಾದ್ದು ಲೋಗೋ ಯೂಸ್ ಮಾಡ್ಯಾರ. ಈ ಬೈಕ್ ಒಳಗಡೆ ಡುವಲ್ ಟೋನ್ ಗ್ರಾಫಿಕ್ಸ್, ಅಲ್ಲಿ ಸೈಡ್ ಪ್ಯಾನಲ್ ಪೂರ್ತಿ ಟ್ಯಾಂಕ್ ಕವರ್ ಇಂದ ಹಿಡಿದು ಸೈಡ್ ಹಿಂದ್ಗಡೆ ಕೂಡ ಗ್ರಾಫಿಕ್ಸ್ ಫುಲ್ ಬರ್ತೈತಿ.
ಇದು ಬೇರೆ ಬೇರೆ ಕಲರ್ ಹೇಳಿದ್ನಲ್ಲ ಆಗಲಿಕ್ಕೆ ನಿಮ್ಗೆ, ಇದೇ ಸೇಮ್ ಗ್ರಾಫಿಕ್ ಬರ್ತೈತಿ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಒಳಗಡೆ ಬರ್ತೈತಿ. ನೀವು ಈ ಸ್ಕ್ರೀನ್ ಮ್ಯಾಗ ನೋಡ್ಬೋದು ಯಾವ ಥರ ಗ್ರಾಫಿಕ್ಸ್ ಈ ಸೈಡ್ ಪ್ಯಾನಲ್ ಒಳಗಡೆ ಬರ್ತೈತೆ ಅನ್ನೋದನ್ನ. ಇನ್ನು ಟ್ಯಾಂಕ್ ವಿಚಾರಕ್ಕೆ ಬರೋದಾದ್ರೆ ಈ ಬೈಕ್ ಒಳಗಡೆ ನಿಮ್ಗೆ nine litres of tank capacity ಬರ್ತೈತಿ. ನನ್ನ ಅವರೇಜ್ ಅರವತ್ತರಿಂದ ಅರವತ್ತೈದು ಮೈಲೇಜ್ ಬರ್ತೈತೆ ಅಂತಂದ್ರೂ ಒಂದು ಸಲ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಒಂದು ಐನೂರ ಎಂಬತ್ತೈದರಿಂದ ಐನೂರ ತೊಂಬತ್ತು ಒಂದು ರೈಡಿಂಗ್ ರೇಂಜ್ ಈ ಬೈಕ್ ಒಳಗಡೆ ಸಿಗ್ತೈತಿ. ಇಲ್ಲೇ ನೀವು ಇ ಟ್ವೆಂಟಿ ಸ್ಟಿಕ್ಕರ್ ಅನ್ನ ನೋಡಕತ್ತಿರಲ್ಲ, ಈ ಬೈಕ್ ಒಳಗಡೆ ನೀವು petrol eighty percent twenty percent ethanol ಅನ್ನ ಹಾಕಿ ಈ ಬೈಕನ್ನ ನೀವು ಡ್ರೈವ್ ಮಾಡ್ಬೋದು. ಈ ಬೈಕ್ ಒಳಗಡೆ side stand engine cut off sensor ಐತಿ. ನೀವು ಗೇರ್ ಒಳಗಡೆ ಬೈಕನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದ್ ವೇಳೆ ಗೇರ್ ಒಳಗಡೆ ಬೈಕನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಇಂಜಿನ್ ಆಟೋಮೆಟಿಕ್ ಆಗಿ ಆಫ್ ಆಗತ್ತೆ. ಆ ಥರ ಸೆನ್ಸರ್ನ ಯೂಸ್ ಮಾಡ್ಯಾರ. ಇಲ್ಲಿ ನೀವು ಸೆನ್ಸರ್ ವೈರ್ ಅನ್ನ ನೋಡ್ಬೋದು. ಇನ್ನು ಸೀಟ್ ಕುಷನಿಂಗ್ ಕೂಡ ಒಂದು ಲೆಕ್ಕಕ್ಕೆ ಐತಿ, ಅಷ್ಟೇನು ಹಾರ್ಡು ಇಲ್ಲ, ಇತ್ತಾಗ ಸಾಫ್ಟು ಇಲ್ಲ. ಒಂದು ಕಮ್ಯೂಟರ್ ಸೆಗ್ಮೆಂಟಿಗೆ ಯಾವ ಥರ ಸೀಟಿಂಗ್ ಕುಷನಿಂಗ್ ಇರಬೇಕು ಆ ಥರ ಸೀಟ್ ಕುಷನಿಂಗ್ ಈ ಬೈಕ್ ಒಳಗಡೆ ಐತಿ. ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಒಳಗಡೆ ಬರೋದಾದ್ರೆ ಈ ಬೈಕಿಂದ ಈ ಥರ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬರ್ತದೆ ನಿಮ್ಗೆ. ಯಾವುದೇ ರೀತಿ ಡಿಜಿಟಲ್ ಕನ್ಸೋಲ್ ಇದೆ ಈ ಬೈಕ್ ಒಳಗಡೆ ಕೊಡೋದಲ್ಲ. ಇಲ್ಲಿ ನೀವು ಸ್ಪೀಡ್ ಎಷ್ಟು ಹೋಗೈತೆ ಅನ್ನೋದು ನೋಡ್ಬೋದು, ಎಷ್ಟು ಕಿಲೋಮೀಟರ್ ಹೋಗೈತೆ ಅನ್ನೋದು ನೋಡ್ಬೋದು, ಫ್ಯೂಲ್ ಎಷ್ಟು ಐತೆ ಅನ್ನೋದು ನೋಡ್ಬೋದು, ಗೇರ್ ಪೊಸಿಷನ್ ಇಂಡಿಕೇಟರ್ ನೋಡ್ಬೋದು, ಇಂಜಿನ್ ಸೆನ್ಸರ್ ನೋಡ್ಬೋದು, turn indicator, high beam indicator ಐತಿ. ಈ ತರ ಎರಡು ಕೀ ನಿಮ್ಗೆ ಕಂಪ್ನಿ ಆಫರ್ ಮಾಡ್ತೈತಿ. ಈ ಕಡೆ ಸೆಲ್ಫ್ ಬಟನ್ ಐತಿ, ಈ ಕಡೆ ಹಾರನ್ ಬಟನ್ ಐತಿ, ಟರ್ನ್ ಇಂಡಿಕೇಟರ್ಸ್ ಬಟನ್ ಐತಿ, ಇಲ್ಲ high beam low beam button ಐತಿ. ಒಂದ್ಸಲ ಹಾರನ್ ಮಾಡ್ತೀನಿ, ಯಾವ ತರ ಹಾರನ್ ಐತಿ ಅನ್ನೋದನ್ನ ಕೇಳಿಸ್ಕೋರಿ. ಏನೋ ಈ ಬೈಕಿಂದ ಮೇಂಟೆನೆನ್ಸ್ ಚಾರ್ಜ್ ನೋಡಿದ್ರೆ ಏಳ್ನೂರಿಂದ ಒಂದ್ ಸಾವಿರ ಒಳಗಡೆ ಮೇಂಟೆನೆನ್ಸ್ ಕಾಸ್ಟ್ ಬರ್ತೈತಿ.